ಗಳಾದಂಥ ಡಿ ಸಿ ಎಂ ಶಿವಕುಮಾರ್ ಅವರು ಹೇಳಿದ್ರು, ಕೃಷ್ಣ ಬೈರೇಗೌಡ ಸುಧಾಕರ್ ಹಠ ಹಿಡಿದು ಬಿಟ್ಟಿದ್ದಾರೆ, ಅವರ ಹಠಕ್ಕೋಸ್ಕರ ನಾವು ಇಪ್ಪತ್ತೇಳಕ್ಕೆ ನೀರು ಹರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ಅರಣ್ಯ ಇಲಾಖೆ, ಕೇಂದ್ರ ಸರ್ಕಾರದ ಅರಣ್ಯ ಇಲಾಖೆ ಅದಕ್ಕೆ ತಡೆ ಹಾಕ್ಬಿಟ್ಟಿದೆ ಅನ್ನುವಂಥ ಇನ್ನೊಂದು ಇನ್ನೊಂದು ನಮ್ಮ ಜಿಲ್ಲೆಗಳ ಜನರನ್ನು ಮತ್ತೊಮ್ಮೆ ಕುರಿ ಮಾಡುವಂಥ ಕ ಮಾತನ್ನು ಅವರು ಜನರ ಮುಂದೆ ಹೇಳ್ಬಿಟ್ಟು ಹೋಗಿದ್ದಾರೆ. ಚಪ್ಪಾಳೆ ಗಿಟ್ಸ್ಕೊಂಡಿರ್ಬೋದು, ಯಾಕೆಂದರೆ ಪ್ರಜ್ಞ ನಮ್ಮ ಜನಕ್ಕೆ ಗೊತ್ತಿಲ್ಲದೆ ಇರೋರು ಚಪ್ಪಾಳೆನೂ ಹೊಡೆದಿರ್ಬೋದು. ಅದಕ್ಕೆ ಇಪ್ಪತ್ತೇಳಕ್ಕೆ ನೀರು ಕೊಟ್ಟೆ ಚುನಾವಣೆಗೆ ಹೋಗ್ತೀವಿ ಅಂತ ಹೇಳ್ತಾವ್ರಲ್ಲ, ಅವ್ರಿಗೆ ಇವತ್ತು ಸವಾಲು ಹಾಕೋಣ, ಇಪ್ಪತ್ತೇಳಕ್ಕೆ ನೀರು ಕೊಡದೇ ಇದ್ರೆ ನೀವು ಯಾರು ಈ ನಿಮ್ಮ ಪಕ್ಷ ಯಾರು ಈ ಮೂರು ಜಿಲ್ಲೆಯಲ್ಲಿ ಅಭ್ಯರ್ಥಿಯನ್ನು ಹಾಕ್ಬಾರ್ದು, ಅಭ್ಯರ್ಥಿಯನ್ನು ಹಾಕ್ಬಾರ್ದು ಅಂತೇಳಿ ಇವತ್ತೇ ಇವರು ಪ್ರಮಾಣ ಮಾಡಬೇಕು. ಒಂದು ವೇಳೆ ಅವ್ರು ನೀರು ಕೊಟ್ಟಿದ್ದೆ ಆದರೆ ನಾವು ಯಾರು ನೀರಾವರಿ ಹೋರಾಟಗಾರರಿದ್ದೀವಿ, ಸಾಯೋವರೆಗೂ ಅವರು ಅವರ ಅವ್ರ ಮನೆಯಲ್ಲಿ ಜೀತ ಮಾಡ್ಕೊಂಡಿರ್ತೀವಿ. ಆರಂಭ ಆಗಿದ್ದು ಯಾವಾಗ? ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ. ಅವತ್ತೇ ಡಿ ಪಿ ಆರ್ ಆಗಿದೆ, ಅವತ್ತೇ ಈ ಈ ಯೋಜನೆಯ ವೆಚ್ಚ ಎಷ್ಟು ಅಂತ ಆಗಿದೆ. ಆ ಯೋಜನೆಯ ವೆಚ್ಚ ಎರಡು ಮೂರು ಪಟ್ಟು ಹೆಚ್ಚಾಗಿದೆ, ಎಂಟು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರ ಕೋಟಿಗೆ ಆಗಿದೆ. ಆದರೆ ಆ ಯೋಜನೆಗೆ ಹದಿನೈದು ವರ್ಷ ಆದಮೇಲೆ ನಮಗಿನ್ನೂ ಸ್ವಲ್ಪ ಅರಣ್ಯ ಭೂಮಿ ಬೇಕಾಗಿತ್ತು ಅಂತಂದರೆ ಇದು ಇದು ಯಾಕೆ ಈ ಷಡ್ಯಂತ್ರ ಮಾಡ್ತಿದ್ದಾರೆ, ಯಾಕೆ ಈ ಹುನ್ನಾರ ನಡೀತಾ ಇದೆ ಅಂದರೆ, ಇದು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಮತ್ತು ರಾಜಕಾರಣಿಗಳು ನಮ್ಮ ಜಿಲ್ಲೆಗಳಿಗೆ ಮಾಡ್ತಿರ್ತಕ್ಕಂಥ ವಂಚನೆಯ ಪರಮಾವಧಿ. ಕಾರಣ ಏನು ಅಂದರೆ, ಯಾವ ಯೋಜನೆಯಲ್ಲಿ ಎಂಟು ಟಿ ಎಂ ಸಿ ಸಿಗ್ತದೆ ಅಂತೇಳಿ ವಿಜ್ಞಾನಿಗಳು ಹೇಳಿದರು, ಆ ವಿಜ್ಞಾನಿಗಳು ಹೇಳಿದ್ದನ್ನೆಲ್ಲ ಕಸದ ಬುಟ್ಟಿಗೆ ಹಾಕಿ ಅವರು ಕೊಟ್ಟಂಥ ರಿಪೋರ್ಟ್ಗಳನ್ನು ಕಸದ ಬುಟ್ಟಿಗೆ ಎಸೆದು, ಇಲ್ಲ ನಾವು ಇಪ್ಪತ್ನಾಲ್ಕು ಟಿ ಎಂ ಸಿ ಸಿಗ್ತದೆ ಇದರಲ್ಲಿ ಇದರಲ್ಲಿ ಇನ್ನೆರಡು ವರ್ಷದಲ್ಲಿ ನೀರು ಕೊಡ್ತೀವಿ ಅಂತ ಹೇಳಿ ಹದಿನೈದು ವರ್ಷಗಳಿಂದ ತಳ್ಕೊಂಡು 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 ಬಂದು ಈಗ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಅದೇ ಶಿವಕುಮಾರ್ ಸರ್ ಅವರು ವಿಧಾನಸಭಾ ಅಧಿವೇಶನದಲ್ಲಿ ಕೊಟ್ಟ ಉತ್ತರ ಏನು? ಇಲ್ಲ, ಈ ಯೋಜನೆಯಲ್ಲಿ ಇಪ್ಪತ್ನಾಲ್ಕು ಟಿ ಎಂ ಸಿ ಲಭ್ಯ ಇಲ್ಲ, ನಾವು ಐದು ವರ್ಷದಿಂದ ಅಳತೆ ಮಾಡಿಸ್ತಾ ಇದ್ದೀವಿ, ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮಗೆ ಸಿಕ್ಕಿದಂಥ ನೀರು ಎಂಟೂವರೆ ಟಿ ಎಂ ಸಿ ಅಷ್ಟೇ ಅಂತ ಅವರೇ ಕನ್ಫೆಷನ್, ಅಂದರೆ ಅವರೇ ತಪ್ಪೊಪ್ಪಿಗೆಯನ್ನು ಕೊಟ್ಟ ಮೇಲೂ ಮತ್ತೆ ಅದಕ್ಕೆ ನಾವು ಕೇಂದ್ರದ ಕಡೆ ಬೆರಳು ತೋರಿಸಿ, ಕೇಂದ್ರದ ಪರಿಸರ ಇಲಾಖೆ ಮೇಲೆ ಬೆರಳು ತೋರಿಸಿ ಇವತ್ತು ಇಲ್ಲ ಇಲ್ಲದ ನೀರನ್ನು, ಅಂದರೆ ಅವರೇ ಒಪ್ಕೊಂಡಿರೋ ಥರ ಇಲ್ಲದ ನೀರನ್ನು ಮತ್ತೆ ನಾವು ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಹರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಅದಕ್ಕೆ ಖರ್ಚು ಮಾಡಿರ್ತಕ್ಕಂಥ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಿಗೆ ಲೆಕ್ಕ ಯಾರು ಕೊಡೋರು? ಇವತ್ತು ಮುಖ್ಯಮಂತ್ರಿಗಳು ಹೇಳ್ತಿದ್ರು, ನಾನು ಸಾವಿರ ನೂರಾರು ಕೋಟಿ ಕೊಡ್ತಾ ಇದ್ದೀನಿ ಈ ಜಿಲ್ಲೆಗಳಿಗೆ ಅಂತ.
ಎರಡು ಸಾವಿರ ಕೋಟಿ ಕೊಡ್ತಾ ಇದ್ದೀನಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ರು. ಅದೇ ಹೆಮ್ಮೆಯಿಂದ ನೀವು ಎತ್ತಿನ ಹೊಳೆಗೂ ಕೊಡ್ತಿದ್ದೀನಿ ಅಂತ ಹೇಳ್ಕೊಂಡ್ರಲ್ಲ, ಎಲ್ಲಿ ಯಾವ ಎಲ್ಲಿಂದ ನೀರು ತಂದು ಕೊಟ್ರಿ? ಬಹಳ ಸಿದ್ಧತೆಗಳು ಮಾಡ್ಕೊಳ್ತಾ ಇದ್ರಲ್ಲ, ನಮ್ಮ ಜಿಲ್ಲೆಗೆ ಬಂದ್ಬಿಡ್ತಾರೆ ಅಂತೇಳಿ ಕೋಲಾರದವರು ಸೇರ್ಕೊಂಡಿದ್ರು, ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಸೇರ್ಕೊಂಡಿದ್ರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಸೇರ್ಕೊಂಡಿದ್ರು. ಇವರೆಲ್ಲ ಇವರಿಗೆಲ್ಲ ಪರಿಜ್ಞಾನ ಬೇಡವಾ? ಏನಪ್ಪಾ, ಇಲ್ಲಿ ಪಕ್ಕದಲ್ಲೇ ಆಂಧ್ರ ಪ್ರದೇಶ ತಂದಿರತಕ್ಕಂಥ ಕೃಷ್ಣಾ ನೀರಿದೆ, ಅದರಲ್ಲಿ ನಮಗೆ ಪಾಲಿದೆ, ಅದು ಈಗಾಗಲೇ ಕೇಂದ್ರ ಸರ್ಕಾರ ಫೀಸಿಬಿಲಿಟಿ ರಿಪೋರ್ಟ್ ಮಾಡಿ ಈ ಜಿಲ್ಲೆಗಳ ಪೆನ್ನಾರ್ ಬೇಸಿನ್ಗೆ ಹರಿಸಬೇಕು ಅಂತ ಹೇಳಿದೆ. ಅದಕ್ಕೆ ಹರಿಸುವಂಥ ಪ್ರಯತ್ನಕ್ಕೆ ನಾವು ಕೈ ಹಾಕೋಣ ಅನ್ನುವಂಥ ಮಾತನ್ನ ಮುಖ್ಯಮಂತ್ರಿಗಳಿಗೆ, ನೀರಾವರಿ ಮಂತ್ರಿಗಳಿಗೆ ಇವರು ಕಿವಿ ಮಾತನ್ನು ಹೇಳಬೇಕಾಯ್ತಲ್ಲ, ಒತ್ತಾಯ ಮಾಡಬೇಕಾಗಿತ್ತಲ್ಲ. ಇವ್ರಿಗೆ ಯಾರಿಗೂ ಮುಖ್ಯಮಂತ್ರಿಗಳ ಹತ್ರ ಆಗಲಿ, ಉಪಮುಖ್ಯಮಂತ್ರಿಗಳ ಹತ್ರ ಆಗಲಿ ನಮ್ಮ ಜಿಲ್ ಜಿಲ್ಲೆಗಳ ನೀರಿನ ಬವಣೆಯನ್ನು ಹೇಳ್ಕೊಂಡು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂಥ ನೈತಿಕತೆ ಇಲ್ಲ. ಯಾಕೆ ಅಂದರೆ ಇವರು ಕೆ ಸಿ ವ್ಯಾಲಿ ಹೆಸರಲ್ಲಿ, ಎಚ್ hnvalleykcvalley ಹೆಸರಲ್ಲಿ, ವೃಷಭಾವತಿ ವ್ಯಾಲಿ ಹೆಸರಲ್ಲಿ ಮತ್ತು ಎತ್ತಿನಹೊಳೆ ಹೆಸರಲ್ಲಿ ಈಗಾಗಲೇ ಫಲಾನುಭವಿಗಳಾಗಿದ್ದಾರೆ. ಈ ಫಲಾನುಭವಿಗಳಾಗಿರೋದ್ರಿಂದ ಅವರಿಗೆ ಸರ್ಕಾರದ ಮೇಲೆ ಅಥವಾ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರುವಂಥ ನೈತಿಕತೆಯನ್ನು ಅವರು ಕಳ್ಕೊಂಡಿದ್ದಾರೆ. ಒಂದು ವೇಳೆ ಕೇಂದ್ರ ಸರ್ಕಾರ ದೊಡ್ಡ ಮನಸ್ಸು ಮಾಡಿ ಇವರಿಗೆ ಅಗತ್ಯ ಇರುವಷ್ಟು ಅರಣ್ಯ ಭೂಮಿಯನ್ನು ಕೊಟ್ಟರು ಇವರೇನು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಒಂದು ಹನಿ ನೀರು ತರಕ್ಕಾಗೋದಿಲ್ಲ. ಇವತ್ತು ಯಾರೋ ಇಪ್ಪತ್ತೇಳಕ್ಕೆ ನೀರು ಕೊಟ್ಟೆ ಚುನಾವಣೆಗೆ ಹೋಗ್ತೀವಿ ಅಂತ ಹೇಳ್ತಾವ್ರಲ್ಲ, ಅವ್ರಿಗೆ ಇವತ್ತು ಸವಾಲು ಹಾಕೋಣ, ಇಪ್ಪತ್ತೇಳಕ್ಕೆ ನೀರು ಕೊಡದೇ ಇದ್ರೆ ನೀವು ಯಾರು ಈ ನಿಮ್ಮ ಪಕ್ಷ ಯಾರು ಈ ಮೂರು ಜಿಲ್ಲೆಯಲ್ಲಿ ಅಭ್ಯರ್ಥಿಯನ್ನು ಹಾಕ್ಬಾರ್ದು, ಅಭ್ಯರ್ಥಿಯನ್ನು ಹಾಕ್ಬಾರ್ದು ಅಂತೇಳಿ ಇವತ್ತೇ ಇವರು ಪ್ರಮಾಣ ಮಾಡಬೇಕು. ಒಂದು ವೇಳೆ ಅವ್ರು ನೀರು ಕೊಟ್ಟಿದ್ದೆ ಆದರೆ ನಾವು ಯಾರು ನೀರಾವರಿ ಹೋರಾಟಗಾರರಿದ್ದೀವಿ, ಸಾಯೋವರೆಗೂ ಅವರು ಅವರ ಅವ್ರ ಮನೆಯಲ್ಲಿ ಜೀತ ಮಾಡ್ಕೊಂಡಿರ್ತೀವಿ. ಇಪ್ಪತ್ತೇಳಕ್ಕೆ ಅವ್ರು ನೀರು ಕೊಟ್ಟಿದ್ದೆ ಆದರೆ ಒಬ್ಬೊಬ್ಬರು ಒಬ್ಬೊಬ್ಬರ ಒಬ್ಬೊಬ್ಬರ ಮನೆಯಲ್ಲಿ ಜೀತ ಮಾಡ್ತೀವಿ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.